ಏ ಇದ್ರೆ ಗುರು ದರ್ಶನ್ ಸರ್ ಥರ ನಾನು ಬೆಳಿಬೇಕು ಮತ್ತೆ ಅವ್ರ ಥರ ಇರಬೇಕು ಗುರು ಅಂತ ತುಂಬ ಜನ ನನಗೆ ದರ್ಶನ್ ಸರ್ ಯಾವ್ದಾದ್ರು ಇವತ್ತೊಂದು ಫಂಕ್ಷನ್ ಇದೆ, ಒಂದು ಆಡಿಯೋ ಲಾಂಚು ಅಥವಾ ಸಿನಿಮಾ ಮುಹೂರ್ತಕ್ಕೆ ಬಂದಿದ್ದಾರೆ ಅಂದಿದ ತಕ್ಷಣ, ಒಂದು ಬಟ್ಟೆ ಹಾಕೊಂಡ್ ಬಂದಿದ ತಕ್ಷಣ ಆ ಬಟ್ಟೆನ ಸ್ಕ್ರೀನ್ ಶಾಟ್ ತೆಗೆದು ನನಗೆ ಕಳಿಸ್ತಾರೆ. ನಾನು ಅಷ್ಟೇ ಅಲ್ಲಿ ಹೋಗಿ ಕುತ್ಕೋತಾ ಇದ್ನಲ್ಲ, ಏನೋ ಮಾಡ್ತಾ ಇದೀಯಾ ಅಲ್ಲ, ಅದೇನು ಮೊಬೈಲ್ ಏನೋ ಗೇಮ್ ಏನೋ ಆಡ್ತಾ ಕೂತಿದ್ಯಾ ನೋಡಲ್ಲಿ, ಯಾಕಂದ್ರೆ ನೀನೊಬ್ಬ ಆರ್ಟಿಸ್ಟ್ ಆಗ್ಬೇಕಾಗಿರೋ ನೋಡು ಫಸ್ಟ್.
ಹ್ಮ್ ಹ್ಮ್
ಯಾವ್ದಾದ್ರು ಫೋನ್ ಬಂತು ಅಂದ್ರೆ ಇಂಪಾರ್ಟೆಂಟು, ಅನ್ನೋ ನಂಬರ್ ಎತ್ತಕ್ಕೆ ಹೋಗ್ಬೇಡ, ಫೋನ್ ಬಂತು ಅಂದ್ರೆ ನನಗೆ ಹೇಳು, ಆ ಶಾರ್ಟಲ್ಲಿ ಇರ್ತೀನಿ ಅಂತ ಕೊಟ್ಬಿಟ್ಟು ಹೋಗೋರು.
ಹ್ಮ್
ಯಾಕಂದ್ರೆ ಶೂಟಿಂಗ್ ಈಗ ಬುಲ್ಬುಲ್ ಸಿನಿಮಾ ಮುಹೂರ್ತ ಆದಾಗ್ಲೂ ಜೊತೆಲಿದ್ದೆ, ಅಲ್ಲೂ ಸುದೀಪ್ ಸರ್, ಅಂಬರೀಷ್ ಅಣ್ಣ ಎಲ್ಲರೂ ಬಂದಿದ್ರು.
ಹ್ಮ್ ಬಂದಿದ್ರು ಬಂದಿದ್ರು ಹ್ಮ್ ಹ್ಮ್
ಬೇಜಾರು ಮಾಡ್ಕೋಬೇಡ, ಅವ್ರು ಸುದೀಪ ಬರ್ತಾ ಇದಾರೆ, ಅವ್ರಿಗೆ ಹೋಗ್ಬಿಟ್ಟು ಸ್ಪ್ರೈಟು ಇಲ್ಲ ಅಂದ್ರೆ ಈ ಫ್ಯಾಂಟ ಈ ಜ್ಯೂಸ್ ಏನಾದರೂ ಇರ್ಬೇಕು ಅವ್ರಿಗೆ. ಇವ್ರು ಇಬ್ರು ಬಾಯಲ್ಲೂ ಏ ಒಳ್ಳೇದಾಗ್ಲಿ, ಅವನೇನೋ ಸಿನಿಮಾ ಮಾಡ್ತಾ ಇದ್ದಾನ, ಸರಿ ಬಿಡು ಮಾಡ್ಲಿ ಅನ್ನೋ ಥರದಲ್ಲೇ ಇದೆ ಸರ್.
ಆ ಥರನೇ ಇದೆ. ಹ್ಮ್
ನನ್ ನಾನು ಕೇಳಿಸ್ ಕೇಳಿಸ್ಕೊಂಡಿದ್ದೀನಿ ಪಕ್ಕದಲ್ಲೇ ನಿಂತ್ಕೊಂಡು. ಒಂದೇ ಕಾರಲ್ಲೇ ಹೋಗೋರು ಸರ್. ಅವಾಗ ಯಾವ ಡ್ರೈವರ್ಗಳು ಏನೂ ಇರ್ತಾ ಇರಲಿಲ್ಲ, ಜೊತೆಲಿ ಒಂದೇ ಕಾರಲ್ಲಿ ಹೋಗೋರು.
ಜೊತೆಲಿ
ಇಲ್ಲ ನಾನು ಓಡಿಸ್ತೀನಿ, ಇಲ್ಲ ನೀನು ಓಡಿಸು ಸರಿ ಬಾ ಅಂತ ಅನ್ನೋ. ನೋಡೋ ನೀನು ಒಂದನೇ ತಾರೀಕು ಸಾ ಒಂದನೇ ತಾರೀಕು ಸ್ಯಾಲ್ರಿ ಆಗ್ತಾ ಇದ್ದಂಗೆ ಅಲ್ಲಿ ತೊಗೊಂಡ್ಬಿಡು, ಅಲ್ಲಿ ತೊಗೊಂಡು ಅಲ್ಲಿ ಬರೆದು ಬಿಡು ಅಷ್ಟೇ, ಹಿಂಗೆ ಸ್ಯಾಲ್ರಿ ತೊಗೊಂಡಿದ್ದೀನಿ ಅಂತ ಒಂದು ಸೈನ್ ಹಾಕ್ಬಿಡು ಅಷ್ಟೇ.
ಕ್ಯಾಶ್ನೇ ಡ್ಯಾಶ್ ಬೋರ್ಡಲ್ಲಿ ಇಟ್ಬಿಡೋದು.
ಹಾಂ, ಡಸ್ಟ್ ಬೋರ್ಡಲ್ಲಿ ಇಟ್ಬಿಟ್ಟಿರೋರು. ಸಂಗೊಳ್ಳಿ ರಾಯಣ್ಣ ಟೈಮಲ್ಲೂ ಕೂಡ ಅಣ್ಣಮ್ಮ ದೇವಸ್ಥಾನದಿಂದ ಕುದುರೆಯಲ್ಲಿ ಬಂದರು, ಫುಲ್ಲು ಮಳೆ.
ಹ್ಮ್ ಹ್ಮ್ ಹ್ಮ್
ಸುದೀಪ್ ಸರ್ ಪಾಪ ವೆಯ್ಟ್ ಮಾಡ್ತಾ ಇದ್ರು ಥಿಯೇಟ್ರಲ್ಲಿ, ನರ್ತಕಿ ಥಿಯೇಟ್ರಲ್ಲಿ ಬಂದು ಫುಲ್ಲು ಟಾಪ್ ಫ್ಲೋರಲ್ಲೆಲ್ಲ ನಿಂತ್ಕೊಂಡು.
ಓಕೆ, ಕರೆಕ್ಟು.
ಆಮೇಲೆ ಅವ್ರಿಗೆ ಏನು ಇರಿಟೇಷನ್ ಆಗ್ತಾ ಇದೆ, ಏನು ಕಂಡ್ರೆ ಆಗಲ್ಲ ಅವ್ರಿಗೆ, ಅಂದರೆ ಏನು ಬೇಕಾಗತ್ತೆ, ಇದಿಷ್ಟು ಅಬ್ಸರ್ವೇಷನ್ ಮಾಡ್ತಾ ಇದ್ದೆ.
ಹ್ಮ್
ಸೊ ಹಂಗಾಗಿ ಅವ್ರ ಕಾಸ್ಟ್ಯೂಮಲ್ಲೂ ನಾನು ಅಬ್ಸರ್ವ್ ಮಾಡ್ತಿದ್ದೆ.
ಹ್ಮ್
ಓಕೆ, ಇವರು ಒಳ್ಳೊಳ್ಳೆ ಬಟ್ಟೆ ಹಾಕ್ತಾರಪ್ಪ, ಇವರು ಒಳ್ಳೆ ಫಿಟ್ಟಿಂಗ್ ಕರೆಕ್ಟಾಗಿರುತ್ತಲ್ಲ ಟೀ ಶರ್ಟು, ಒಳ್ಳೆ ಪ್ಯಾಂಟು ಅಷ್ಟೇ, ಎಲ್ಲೂ ಇದೇನಿದು ಫಿನಿಶಿಂಗೇ ಇಲ್ವಲ್ಲ ಅಥವಾ ಫಿಟ್ಟಿಂಗ್ ಇಲ್ವಲ್ಲ ಅನ್ಸಲ್ಲ, ಕರೆಕ್ಟ್ ಪರ್ಫೆಕ್ಟ್ ಫಿಟ್ ಹಾಕಿರ್ತಾರೆ.
ಹ್ಮ್
ಅದ್ರ ತಕ್ಕಂಗೆ ಶೂಸು ಚಪ್ಪಲ್ಲು ಏನೇ ಇದ್ರೂ ಹಾಕಿರ್ತಾರಲ್ಲ, ಇದೆಲ್ಲ ಅಬ್ಸರ್ವ್ ಮಾಡ್ಕೊಂಡು ಬಂದೆ. ಏ ಇದ್ರೆ ಗುರು ದರ್ಶನ್ ಸರ್ ಥರ ನಾನು ಬೆಳಿಬೇಕು ಮತ್ತು ಅವ್ರ ಥರ ಇರಬೇಕು ಗುರು ಅಂತ ಆಗ ಅನ್ನಿಸ್ತು ನನಗೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಅವ್ರನ್ನ ಫಾಲೋಅಪ್ ಮಾಡ್ಕೊಂಡು ಹೋಗ್ತಾ ಇದ್ದೆ.
ಸೊ
ಅದಕ್ಕೆ ಇವತ್ತು ಎಷ್ಟೋ ಜನ ದರ್ಶನ್ ಸರ್ ಎಲ್ಲಾದರೂ ಅಲ್ಲಿ ಇಲ್ಲಿ ಎಲ್ಲಾದರೂ ಫಂಕ್ಷನ್ನು ಕಾರಲ್ಲಿ ಅಲ್ಲಿ ಪಾಸ್ ಆಗುತ್ತೆ ಇಲ್ಲಿ ಪಾಸ್ ಆಗುತ್ತೆ ಅಂತೆಲ್ಲ ಟ್ರಾಲ್ಗಳಾಗ್ತಾ ಇರತ್ತಲ್ಲ, ತುಂಬ ಜನ ನನಗೆ ದರ್ಶನ್ ಸರ್ ಯಾವ್ದಾದ್ರು ಇವತ್ತೊಂದು ಫಂಕ್ಷನ್ ಇದೆ, ಒಂದು ಆಡಿಯೋ ಲಾಂಚು ಅಥವಾ ಸಿನಿಮಾ ಮುಹೂರ್ತಕ್ಕೆ ಬಂದಿದ್ದಾರೆ ಅಂದಿದ ತಕ್ಷಣ, ಒಂದು ಬಟ್ಟೆ ಹಾಕೊಂಡ್ ಬಂದಿದ ತಕ್ಷಣ ಆ ಬಟ್ಟೆನ ಸ್ಕ್ರೀನ್ ಶಾಟ್ ತೆಗೆದು ನನಗೆ ಕಳಿಸ್ತಾರೆ.
ಹೇಳ್ತಾರೆ. ಹೌದು ಹೌದು ಹೌದು.
ಅದು ಯಾವ ಬ್ರ್ಯಾಂಡು ಅದು ಹಾಕಿರೋದು, ಬೇಗ ಹೇಳು ಬೇಗ ಹೇಳು, ನಾವು ಸ್ಟೇಟಸ್ಗೆ ಹಾಕೋಬೇಕು ಅಂತಾರೆ.
ಹ್ಮ್
ಅಂದರೆ ಅಷ್ಟು ಹುಚ್ಚ ಅಭಿಮಾನಿಗಳಿದ್ದಾರೆ ಅವ್ರಿಗೆ, ದರ್ಶನ್ ಸರ್ಗೆ.
ಹೌದು ಹೌದು.
ನಾನು ಏನು ಗುರು, ಈಗ ನನಗಾದ್ರೆ ಬಟ್ಟೆ ಅಂದರೆ ಪ್ಯಾಷನ್ನು, ಬೇರೆಯವ್ರಿಗೆ ಅವ್ರ ಬಗ್ಗೆ ತಿಳ್ಕೊಳಕ್ಕೆ ಏನಕ್ಕೆ ಅಷ್ಟೊಂದು ಆಸಕ್ತಿ, ಆದ್ರೂ ಫಾಲೋ ಮಾಡ್ತಾ ಇದ್ರಲ್ಲ ಅನ್ನೋದು ನನಗೆ ಖುಷಿ ಆಯಿತು.
ಹ್ಮ್ ಹ್ಮ್ ಹ್ಮ್
ಓಕೆ, ಅದಾದಮೇಲೆ ಅವರು ಮಾಡ್ತಾ ಇದ್ದಿದ್ದ ಸಹಾಯ ಸಹಾಯದ ರೀತಿ, ಆಮೇಲೆ ಆಟೋ ಡ್ರೈವರ್ಸ್ಗಳಿಗೆ ಎಲ್ಲೇ ಕಾರಲ್ಲಿ ಪಾಸ್ ಆಗ್ತಾ ಇದ್ರು ಅವ್ರ ಫೋಟೋ ಹಾಕೊಂಡಿರ್ತಾರಲ್ಲ, ಅವರೇ ಡೋರ್ ಇಳಿಸ್ಬಿಟ್ಟು ವಿಶ್ ಮಾಡೋರು.
ಹ್ಮ್
ಇದೆಲ್ಲ ನಾನು ನೋಡ್ತಾ ಇದ್ದೆ ಸರ್, ಅವ್ರ ಜೊತೆನೇ ಇರ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಶೂಟಿಂಗ್ ಇವಾಗ ನಾನು ಜಿಮ್ಮದ ಕೆಲಸ ಏನು ಮುಗೀತಲ್ಲ ಮಾರ್ನಿಂಗ್ಗೆ, ಅದು ಮುಗಿಸ್ಕೊಂಡು ಮನೆಗೆ ಬಂದು ಸ್ನಾನ ಮಾಡ್ಕೊಂಡು ಟಿಫನ್ ಮುಗಿಸ್ಕೊಂಡು ಅವ್ರದ್ದು ಎಲ್ಲಿ ಶೂಟಿಂಗ್ ಇದೆ ಅಂತ ನೋಡ್ಕೊಂಡು ಹೋಗ್ಬಿಡ್ತಾ ಇದ್ದೆ, ಸೆಟ್ಗೆ ಹೋಗ್ತಾ ಇದ್ದೆ.
ಹ್ಮ್ ಸೆಟ್ಗೆ ಹೋಗ್ತಿದ್ರಾ? Okay okay okay.
Okay, ಇವ್ರು ಹೇಗೆ ಅಭಿನಯಿಸ್ತಾರೆ, ದೊಡ್ಡ ದೊಡ್ಡ ಕಲಾವಿದರು ಬಂತು ಅಂತ ಹೇಳಿದ್ರೆ ಇವ್ರು ಹೆಂಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ ಅವ್ರ ಹತ್ರ, ಆಮೇಲೆ ಎಷ್ಟು ಲೈಟಿಂಗ್ ತಗೋತಾ ಇದ್ದಾರೆ, ಯಾಕೆ ದರ್ಶನ್ ಸರ್ಗೆ ಅಷ್ಟೊಂದು ನಾಲೆಡ್ಜ್ ಇದೆ, ಕ್ಯಾಮ್ರಾ ಕ್ಯಾಮ್ರಾದಲ್ಲಿ ಯಾಕೆ ಚೆನ್ನಾಗಿ ಕಾಣಿಸ್ತಾರೆ ಸ್ಕ್ರೀನ್ ಮೇಲೆ ಅಂತ ಹೇಳಿದ್ರೆ ಪ್ರತಿಯೊಂದು ಅವರು ಟೆಕ್ನಿಕಲಿ ತುಂಬ ತಿಳ್ಕೊಂಡಿದ್ದಾರೆ.
ಹ್ಮ್
ಸೊ ಅದೆಲ್ಲ ನನಗೆ ಇಷ್ಟ ಆಯಿತು.
ಅವ್ರು ಫಸ್ಟು ಕ್ಯಾಮ್ ಫಸ್ಟು ಕ್ಯಾಮ್ರಾ ಹಿಂದೆನೇ ಕೆಲಸ ಮಾಡಿದ್ರು.
ಹ್ಮ್ ನಾನು ಅಷ್ಟೇ ಅಲ್ಲಿ ಹೋಗಿ ಕುತ್ಕೋತಾ ಇದ್ನಲ್ಲ, ಏನೋ ಮಾಡ್ತಾ ಇದೀಯಾ?
ಹ್ಮ್ ಹ್ಮ್
ಏ ಇಲ್ಲ ಅಣ್ಣ, ಅದೇ ಸುಮ್ಮನೆ ನೋಡ್ತಾ ಇದ್ನಲ್ಲ ಹಂಗೆ, ನೀವೇನೋ ಮಾಡ್ತಾ ಇದ್ರಲ್ಲ, ಬಿಸಿ ಇದ್ರಲ್ಲ, ಅದೇನು ಮೊಬೈಲ್ ಏನೋ ಗೇಮ್ ಏನೋ ಆಡ್ತಾ ಕೂತಿದ್ಯಾ ನೋಡಲ್ಲಿ, ಯಾಕಂದ್ರೆ ನೀನೊಬ್ಬ ಆರ್ಟಿಸ್ಟ್ ಆಗ್ಬೇಕಾಗಿರೋ ನೋಡು ಫಸ್ಟು, ಬೇರೆಯವ್ರ ಪಾತ್ರ ಮಾಡ್ತಾ ಇದ್ರು ನೀನು ನೋಡು, ಓಕೆ ಹೆಂಗ್ ಡೈಲಾಗ್ ಡೆಲಿವರಿ ತಗೋತಾರೆ, ಉದ್ದ ಇದ್ರೆ ಡೈಲಾಗು ಯಾವ ರೀತಿ ಹೇಳಬೇಕು ಅದನ್ನ, ಶಾರ್ಟ್ ಆಗಿತ್ತು ಅಂತ ಹೇಳಿದ್ರೆ ಫೇಸಲ್ಲಿ ಎಕ್ಸ್ಪ್ರೆಷನ್ ಹೇಗೆ, ಅಥವಾ ಕ್ಯಾಮ್ರಾ ಅಬ್ಸರ್ವ್ ಮಾಡು, ಅವ್ರ ಕ್ಯಾಮ್ರಾಮನ್ ಯಾವ ಲೆನ್ಸ್ ಹಾಕೊಂಡಿದ್ದಾರೆ, ಯಾವ ಫ್ರೇಮಿಂಗ್ ಇಟ್ಟಿದ್ದಾರೆ, ಒಬ್ಬ ಆರ್ಟಿಸ್ಟ್ ಆಗ್ಬೇಕಾಗಿದ್ದ ಲಕ್ಷಣಗಳು ಕಣೋ, ಇದೆಲ್ಲ ತಿಳ್ಕೊಬೇಕು, ಯಾರು ಹೇಳ್ಕೊಡಲ್ಲ.
ಹ್ಮ್
ಈಗೇನೋ ನೀನು ನನಗೆ ಪರಿಚಯ ಇದೆಯಾ, ಕ್ಲೋಸ್ ಆಗಿದೆಯಾ, ಸರಿ ಅದಕ್ಕೆ ನಾನು ಹೇಳ್ಕೊಡ್ತೀನಿ, ಸರಿ ಯಾವ್ದಾದ್ರು ಫೋನ್ ಬಂತಾ ಅನ್ನೋರು. ಅಂದರೆ ಅವ್ರ ಫೋನು ನಾನು ಯೂಸ್ ಮಾಡ್ತಾ ಇದ್ದೆ ಸರ್.
ಹ್ಮ್
ಅವಾಗೆಲ್ಲ ಅವ್ರಿಗೆ ಬೌನ್ಸರ್ಸ್ ಆಗಲಿ ಬಾಡಿ ಗಾರ್ಡ್ ಆಗಲಿ ಯಾರೂ ಇರಲಿಲ್ಲ
ಅವಾಗ ಇಲ್ಲೇ ಇಲ್ಲ. ಈಗ last five six seven years ಇಂದ ಈಚೆಗೆ ಇವೆಲ್ಲ ಟ್ರೆಂಡ್ ಶುರುವಾಗಿರೋದು.
ಅಷ್ಟೇ. ಅದಾದ್ಮೇಲೆ ಶೂಟಿಂಗ್ ಸೆಟ್ಗೆ ಹೋಗ್ತಾ ಇದ್ನಲ್ಲ, ಫ್ರೀ ಇದೆಯಾ, ಎಷ್ಟೊತ್ತಿದೆಯಾ ಫ್ರೀ ಅನ್ನೋರು.
ಹ್ಮ್ ಹ್ಮ್
ಅಣ್ಣ ಇರ್ತೀನಿ, ಇನ್ನೂ ಒಂದು ಮೂರು ನಾಲ್ಕು ಅವರ್ ಇರ್ತೀನಿ. ಸರಿ ಆಯ್ತು ಹಂಗಾರೆ ಮಧ್ಯಾಹ್ನ ಊಟ ಮಾಡ್ಬಿಡೋಣ, ಮೊಬೈಲ್ ಇಟ್ಕೊಂಡಿರೋದು, ಯಾವ್ದಾದ್ರು ಫೋನ್ ಬಂತು ಅಂದರೆ ಇಂಪಾರ್ಟೆಂಟು, ಅನ್ನೋ ನಂಬರ್ ಎತ್ತಕ್ಕೆ ಹೋಗ್ಬೇಡ, ಫೋನ್ ಬಂತು ಅಂದರೆ ನನಗೆ ಹೇಳು, ಆ ಶಾರ್ಟಲ್ಲಿ ಇರ್ತೀನಿ ಅಂತ ಕೊಟ್ಬಿಟ್ಟು ಹೋಗೋರು.
ಹ್ಮ್ ಹ್ಮ್
ಯಾಕಂದ್ರೆ ಅಷ್ಟು ಕ್ಲೋಸ್ ಆಗಿದ್ದೆ ನಾನು.
ಹ್ಮ್ ಹ್ಮ್
ಅದೇ ರೀತಿ ನಿಯತ್ತಾಗೆ ಇದ್ದೆ. ಓ ದರ್ಶನ್ ಸರ್ ನನ್ನ ಕೈಯಲ್ಲಿ ಮೊಬೈಲ್ ಕೊಟ್ಟು ಬಿಟ್ಟಿದ್ದಾರೆ, ಓ ನನ್ನ ಹತ್ರನೇ ಮೊಬೈಲ್ ಇದೆ ತಡಿ, ಯಾರ್ಯಾರು ಕಾಂಟ್ಯಾಕ್ಟ್ ಇವ್ರು ಸೇವ್, ಹಾಂ ಅದೆಲ್ಲ ನೋಡ್ತಾ ಇರಲಿಲ್ಲ ಸರ್.
ಹ್ಮ್ ಹ್ಮ್
ಅವ್ರು ಏನು ಕೆಲಸ ಕೊಟ್ಟಿರ್ತಾರೆ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೆ. ಅದಕ್ಕೆ ಅವ್ರಿಗೆ ನನ್ನ ಕಂಡ್ರೆ ಖುಷಿ ಮತ್ತು ಒಂದು ನನ್ನ ಮೇಲೆ ಒಂದು ನಂಬಿಕೆ. ಈಗ ನೋಡಿ, ಈಗ ಬುಲ್ಬುಲ್ ಸಿನಿಮಾ ಸೆಟ್ಗೂ ಹೋಗಿದ್ದೆ. ಈಗ ಎಷ್ಟೋ ಜನ ಹೇಳ್ತಾರೆ ಈ ಸುದೀಪ್ ಸರ್ಗೂ ದರ್ಶನ್ ಸರ್ಗೂ ಆಗಲ್ಲ, ಸಿಕ್ಕಾಪಟ್ಟೆ ಅವ್ರಿಗೆ ಇವ್ರಿಗೆ ಆಗಲ್ಲ, ಅವ್ರ ಫ್ಯಾನ್ಸ್ಗೆ ಇವ್ರ ಫ್ಯಾನ್ಸ್ಗೆ ಅಂತ.
ಹ್ಮ್ ಹ್ಮ್
ಸರ್ ನಾನು ಹತ್ರದಿಂದನೇ ನೋಡಿದ್ದೆ ತುಂಬ ಶೂಟಿಂಗ್.
ಹ್ಮ್
ಈಗ ಬುಲ್ಬುಲ್ ಸಿನಿಮಾ ಮುಹೂರ್ತ ಆದಾಗ್ಲೂ ಜೊತೆಲಿದ್ದೆ, ಅಲ್ಲೂ ಸುದೀಪ್ ಸರ್, ಅಂಬರೀಷ್ ಅಣ್ಣ ಎಲ್ಲರೂ ಬಂದಿದ್ರು.
ಹ್ಮ್ ಬಂದಿದ್ರು ಬಂದಿದ್ರು.
ಅವತ್ತೇ ಅಷ್ಟು ಇವರು ಜಾಗ್ವಾರ್ ಕಾರು, ಸುದೀಪ್ ಸರ್ ಜಾಗ್ವಾರ್ ಕಾರು, ಈ ಕಡೆ ಅಂಬರೀಷ್ ಅಣ್ಣನು ಜಾಗ್ವಾರ್ ಕಾರು, ಹೊಸ ಕಾರುಗಳು ನಿಂತಿತ್ತು ಕಂಠೀರವ ಸ್ಟುಡಿಯೋ ಮುಂದೆ ಅವತ್ತು.
ಹ್ಮ್ ಹೌದು.
ಹಾಗಾಗಿ ಕಾರು ಎಕ್ಸಿಬಿಷನ್ ಏನಾದ್ರು ಇಟ್ಟಿದಾರ ಅನ್ಕೊಂಡ್ಬಿಟ್ಟಿದ್ರು ತುಂಬಾ ಜನ.
ಹ್ಮ್ ಹ್ಮ್
ಅದಾದ್ಮೇಲೆ ಶೂಟಿಂಗ್ ಸೆಟ್ ಇದು ನೈಸ್ ರೋಡಲ್ಲಿ ನಡೀತಾ ಇತ್ತು, ಕೇಣಿ ಅವ್ರ ಆಫೀಸ್ ಹತ್ರ ಒಂದು ಬೈಕ್ದು ಇಂಟ್ರಡಕ್ಷನ್ ಬುಲ್ಬುಲ್ ಸಿನಿಮಾದು, ಜೊತೆಲೇ ಇದ್ದೆ ಅಲ್ಲೇ. ಅಬ್ಸರ್ವ್ ಮಾಡಿದ್ರು, ಓಕೆ ಸ್ಟಂಟ್ಸ್ಗಳು ಮಾಡೋರ್ನೆಲ್ಲ ಕರ್ಸಿದ್ರು, ಎಲ್ಲ ಕಾಲೇಜ್ ಹುಡುಗರು ವೀಲಿ ಹೊಡಿಯೋರ್ನ.
ಹ್ಮ್ ಹ್ಮ್
ಆಮೇಲೆ ಏ ಯಾಕ್ರೋ ಅಷ್ಟೊಂದು ಇದು ಮಾಡ್ತಾ ಇದ್ದೀರಾ, ಸೌಂಡ್ ಕೇಳಿಸುತ್ತೆ ಕಣೋ, ಡಿಸ್ಟರ್ಬೆನ್ಸ್ ಆಗುತ್ತೆ, ಅದಕ್ಕೆ ಅಂತ ಒಂದು ಟೈಮ್ ಇದೆ, ಲಂಚ್ ಟೈಮಲ್ಲಿ ಮಾಡಿ, ಎಷ್ಟಾದರೂ ಸೌಂಡ್ ಕೊಡಿ, ಆರ್ ಎಕ್ಸ್ ಗಾಡಿಗಳೆಲ್ಲ, ಡ್ಯೂಕ್ ಗಾಡಿಗಳೆಲ್ಲ.
ಹ್ಮ್ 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 ಅದು ಒಳ್ಳೆ ಇದ್ರ ಸೌಂಡ್. ಹಾಂ.
ಕೊನೆಗೆ ಇವರೇ ಒಂದು ಡ್ರಮ್ ಅಷ್ಟು ಪೆಟ್ರೋಲ್ ತರಿಸಿದ್ರು ಗಾಡಿಗೆ ದರ್ಶನ್ ಸರ್.
ಹ್ಮ್ ಹ್ಮ್
ಏ ಆ ಹುಡುಗರಿಗೆ ಎಲ್ಲರಿಗೂ ಪೆಟ್ರೋಲ್ ಕೊಟ್ಟು ಬಿಡಿ, ಬರೀ ಅದನ್ನ ಆಕ್ಸಿಲೇಟರ್ ಕೊಡ್ತಾ ಇರ್ಬೇಕು, ಹ್ಮ್ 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 ಅಂತ ಸೌಂಡ್ ಮಾಡ್ತಾ ಇರ್ಬೇಕು, ನೀವು ಎಷ್ಟೊತ್ತಾದ್ರೂ ಮಾಡಿ ಅಂದ್ಬಿಟ್ಟು ಟ್ಯಾಂಕ್ ಟ್ಯಾಂಕೆ ತರಿಸ್ಕೊಟ್ಬಿಟ್ಟಿದ್ರು ಪೆಟ್ರೋಲ್ನ.
ಹ್ಮ್ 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 ಹ್ಮ್
ನಾನು ಅದಕ್ಕೆ ಏನ ಕಣ ಅಂದ, ಇಲ್ಲ ಕಣ ಆ ಸೌಂಡ್ ಕೇಳಕ್ ನನಗೆ ಇಷ್ಟ, ನಾನು ಸೌಂಡ್ ಕೇಳಕ್ ಇಷ್ಟ ನಿಮ್ಗೆ, ಈಚೆ ಹೋದ್ರೆಲ್ಲ ಇರಿಟೇಷನ್ ಅಂತಾರೆ ನೋಡ, ಈಚೆ ಪಬ್ಲಿಕ್ ತೊಂದರೆ ಕೊಡೋದಲ್ಲ, ಇಲ್ಲಿ ಸೆಟ್.
<laughs>
ಸೊ ಆ ಸೆಟ್ಟಲ್ಲಿ ಯಾಕಂದ್ರೆ ಅವನು ಅವನಿಗೇನೋ ಖುಷಿ ಸಿಗ್ತಾ ಇದೆ ಅಂತ ಅಂದಾಗ ಅವ್ನು ಅನುಭವಿಸ್ಲಿ ಖುಷಿನ ಅಂತ ಹೇಳ್ಬಿಟ್ಟು ಇವರೇ ಒಂದು ಟ್ಯಾಂಕ್ ಅಷ್ಟು ಪೆಟ್ರೋಲ್ ಎತ್ಕೊಂಡ್ಬಂದು ಕೊಟ್ರು, ತರಿಸಿ ಇಮಿಡಿಯೇಟ್ ಆಗಿ ತರಿಸಿದ್ರು.
ಹ್ಮ್ ಹ್ಮ್
ಆಮೇಲೆ ಸುದೀಪ್ ಸರ್ ಬರ್ತಾ ಇದ್ರು ಸೆಟ್ಟಿಗೆ, ಮೂರ್ ದಿನಾನು ಸೆಟ್ಟಿಗೆ ಬಂದಿದ್ರು ಸುದೀಪ್ ಸರ್ ಇಲ್ಲೂ ಆ ಬುಲ್ಬುಲ್ ಸೆಟ್ಟಿಗೆ.
ಹ್ಮ್ ಹ್ಮ್ ಓಕೆ ಓಕೆ ಬುಲ್ಬುಲ್ ಸೆಟ್ಗೆ. ಹ್ಮ್ ಹ್ಮ್ ಹ್ಮ್
ಬೇಜಾರು ಮಾಡ್ಕೋಬೇಡ, ಅವ್ರು ಸುದೀಪ ಬರ್ತಾ ಇದಾರೆ, ಅವ್ರಿಗೆ ಹೋಗ್ಬಿಟ್ಟು ಸ್ಪ್ರೈಟು ಇಲ್ಲ ಅಂದರೆ ಈ ಫ್ಯಾಂಟ ಈ ಜ್ಯೂಸ್ ಏನಾದರೂ ಇರ್ಬೇಕು ಅವ್ರಿಗೆ, ಊಟ ಆದಮೇಲೆ ಜೀರ್ಣ ಆಗೋದಕ್ಕೆ, ಡೈಜೆಷನ್ಗೆ, ಅದಕ್ಕೆ ಹೋಗಿ ತೊಗೊಂಬಂದ್ಬಿಡ್ತೀವಿ ಅನ್ನೋರು.
ಹ್ಮ್ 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 ಹ್ಮ್
ನನ್ನ ಹತ್ರ ಟೂ ವೀಲರ್ ಇತ್ತಲ್ಲ, ಇವರೆಲ್ಲ ಕಾರಲ್ಲಿ ಹೋಗ್ಬಿಡ್ತಾ ಇದ್ರು, ನಾನು ಒಬ್ಬನೇ ಟೂ ವೀಲರು.
ಹ್ಮ್
ಇನ್ನು ಶೂಟಿಂಗ್ ಸೆಟ್ ಗಾಡಿ ಯೂಸ್ ಮಾಡಂಗಿಲ್ಲ.
ಹ್ಮ್
ಕೊನೆಗೆ ನನ್ನ ಗಾಡೀಲಿ ಹೋಗ್ಬಿಟ್ಟು ನೈಸ್ ರೋಡಿಂದ ಮತ್ತೆ ಇಲ್ಲಿ ವೀರಭದ್ರ ನಗರ ಸಿಗ್ನಲ್ ಹತ್ರ ಬಂದು ಜ್ಯೂಸ್ ಎತ್ಕೊಂಡು ಹೋಗಿ ಕೊಟ್ಟೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ತುಂಬ thanks ಕಣೋ, ಯಾಕಂದರೆ ಅವರು ಅದಿಲ್ಲ ಅಂದರೆ ಊಟ ಮಾಡಲ್ಲ, ಯಾಕಂದರೆ ಡೈಜೆಷನ್ ಆಗಬೇಕಲ್ಲ, ಏನಾದರೂ ಜೀರಾ.
ಹ್ಮ್ ಗೊತ್ತಾಯ್ತು.
ಸೊ ಹಂಗಾಗಿ ಅದಕ್ಕೆ ನಾನು ಆವಾಗಲೇ ಅನ್ಕೊಂಡೆ, ನೋಡು ಅಂದರೆ ಇವರು ಸುದೀಪ್ ಸರ್ ಬರ್ತಾ ಇದ್ದಾರೆ ಶೂಟಿಂಗ್ ಸೆಟ್ಗೆ ಅಂತ ಅಂದರೆ ಇವರು ಅಷ್ಟೇ ಕೇರ್ ತಗೋತಾರೆ, ಅವ್ರ ಸೆಟ್ಟಿಗೆ ಇವರು ಹೋಯ್ತು ಅಂತಂದಾಗ ಅದೇ ರೀತಿ ಒಂದು ಬಾಂಡ್.
ಹ್ಮ್ ದರ್ಶನ್ ಅವ್ರು ಹೋಗಿದ್ರ ಸುದೀಪ್ ಸರ್ ಸೆಟ್ ಸೆಟ್ಗೆ ಹೋಗಿದ್ದು ಯಾವ್ದು ಗೊತ್ತಿದೆಯಾ?
ಸರ್ ಬ ಬಚ್ಚನ್ ಸಿನಿಮಾ ಮುಹೂರ್ತಕ್ಕೆ ಒಟ್ಟಿಗೆ ಹೋಗಿದ್ವಿ ಸರ್, ನಾನು ದರ್ಶನ್ ಸರ್ ಎಲ್ಲರೂ ಹೋಗಿದ್ವಿ.
ಹಾಂ ಹಾಂ ಹಾಂ
ಕಂಠೀರವ ಸ್ಟುಡಿಯೋದಲ್ಲಿ ಮುಹೂರ್ತ ಆಗಿತ್ತು. ಅವತ್ತೂ ಸಖತ್ತಾಗಿ ಇವರೇ ಬಂದರು, ಅಂಬರೀಷ್ ಅಣ್ಣನೂ ಬಂದಿದ್ರು ಕ್ಲಾಪ್ ಮಾಡೋದಕ್ಕೆ.
ಹ್ಮ್ ಹ್ಮ್
ನಾನು ಅದೇ ನೋಡಿದೆ, ಏನು ಗುರು ಇಲ್ಲಿ ಇವ್ರು ಇಷ್ಟು ಚೆನ್ನಾಗಿ ಬಾಂಡಿಂಗ್ ಇದ್ದಾರೆ, ಇಲ್ಲಿ ಈಚೆ ಕಡೆ ನೋಡಿದ್ರೆ ಅವ್ರ ಫ್ಯಾನ್ಸ್ಗೂ ಇವ್ರ ಫ್ಯಾನ್ಸ್ ಯಾಕೆ ಹಿಂಗೆ ಕಿತ್ತಾಡ್ತಾರಲ್ಲ ಅಂತ ಹೇಳಿ. ಬಟ್ ಈಗ ಫ್ರೆಂಡ್ಶಿಪ್ಪು ಅಂತ ಹೇಳಿದ್ಮೇಲೆ ಒಂದು ಚಿಕ್ಕ ಚಿಕ್ಕದಲ್ಲಿ ಏನೋ ಒಂದು ಮನಸ್ತಾಪ ಇರುತ್ತೆ ಬಿಟ್ರೆ ಹೊಡೆದಾಡಿರೋದು ಬಡ್ದಾಡಿರೋದು ಈ ಥರದ್ದೆಲ್ಲ ಏನೂ ಇಲ್ಲ ಸರ್.
ಹ್ಮ್ ಹ್ಮ್ ಇಲ್ವೇ ಇಲ್ಲ, ಇಲ್ವೇ ಇಲ್ಲ, ಇಲ್ವೇ ಇಲ್ಲ.
ಆ ಇದ್ರಿಂದ ಸರಿ ಬಿಡು ಆಯ್ತು, ಇವರು ಮುನಿಸ್ಕೊಂಡಿದ್ದಾರೆ ಅವರು ಮುನಿಸ್ಕೊಂಡಿದ್ದಾರೆ ಅನ್ನೋದು ಬಿಟ್ರೆ ಹಾರ್ಟ್ಫುಲಿ ಇವ್ರು ಇಬ್ರು ಬಾಯಲ್ಲೂ ಏ ಒಳ್ಳೇದಾಗ್ಲಿ ಅವನೇನೋ ಸಿನಿಮಾ ಮಾಡ್ತಾ ಇದ್ದಾನ ಸರಿ ಬಿಡು ಮಾಡ್ಲಿ ಅನ್ನೋ ಥರದಲ್ಲೇ ಇದೆ ಸರ್.
ಹ್ಮ್ ಆ ಥರನೇ ಇದೆ. ಹ್ಮ್
ನನ್ ನಾನು ಕೇಳಿಸ್ ಕೇಳಿಸ್ಕೊಂಡಿದ್ದೀನಿ ಪಕ್ಕದಲ್ಲೇ ನಿಂತ್ಕೊಂಡು, ಯಾರು ಹಾಳಾಗ್ಬಿಡ್ಲಿ, ಏ ಇವ್ರ ಇವ್ರು ಹಾಳಾಗ್ಬಿಡ್ಲಿ ಗುರು, ಇವನ್ ಸಿನಿಮಾನ ಫ್ಲಾಪ್ ಆಗ್ಬಿಡ್ಲಿ, ಇದೆಲ್ಲ ಏನು ಇದು ಅನ್ಕೊಳ್ಳ.
ಹೌದಾ? ಹ್ಮ್ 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 ಇಲ್ವೇ ಇಲ್ಲ ಆ ಥರದ್ದು.
ಮತ್ತೆ ಪೋಸ್ಟರ್ಸ್ ಏನಾದ್ರು ಸುದೀಪ್ ಸರ್ ಈಗ ದರ್ಶನ್ ಸರ್ ನೋಡ್ತಾ ಇರ್ತಾರೆ, ಏ ಸಖತ್ತಾಗಿ ಮಾಡಿದ್ದಾರೆ ಸ್ಟಿಲ್ ಇದು ಚೆನ್ನಾಗಿ ತೆಗ್ದಿದ್ದಾರೆ, ನಾನು ನೆಕ್ಸ್ಟ್ ಸಿನಿಮಾಗೆ ಈ ಥರ ಈ ರೀತಿ ಇತ್ತು ಬಿಟ್ರೆ, ಬಟ್ ಅದು ಬಿಟ್ರೆ ಬೇರೆ ಏನೂ ಇದಿಲ್ಲ ಸರ್.
ಹ್ಮ್ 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 ಇಲ್ವೇ ಇಲ್ಲ.
ಅದಕ್ಕೆ ಅವ್ರು ಸುದೀಪ್ ಸರ್ ಇವತ್ತಿಗೂ ಅವರು ಕಾಂಪ್ರಮೈಸ್ ಆಗಕ್ಕೆ ರೆಡಿ ಅಂತ ಹೇಳ್ತಾರೆ ಸ್ಟೇಜ್ ಮೇಲೆ, ನನಗೇನು ದ್ವೇಷ ಇಲ್ಲ ಏನೂ ಇಲ್ಲ.
ಅಂದ್ರೆ ಆ ಆತ್ಮೀಯತೆ ಬಾಂಡಿಂಗು ಇತ್ತ ಅವರಿಬ್ಬರು ಮಧ್ಯದಲ್ಲಿ ಅಲ್ವಾ?
ಹೌದು ಹೌದು ಹೌದು, ಹಾಂ ನಾನು ನೋಡಿದ್ದೀನಿ.
ನೀವು ನೋಡಿರೋ ಹಂಗೆ.
ಮತ್ತೆ ಬರ್ತ್ಡೇ ಟೈಮಲ್ಲಿ ಅವ್ರದ್ದು ದರ್ಶನ್ ಸರ್ದು ಫೆಬ್ರವರಿ ಸಿಕ್ಸ್ಟೀನ್ತ್ ಬರ್ತ್ಡೇ ಟೈಮಲ್ಲಿ ಕೇಕ್ ಎಲ್ಲ ಎತ್ಕೊಂಬರೋರಲ್ಲ ಫ್ಯಾನ್ಸು.
ಹಾಂ ಹ್ಮ್ ಹ್ಮ್ ಹ್ಮ್
ಫಸ್ಟ್ ಕೇಕು ನಾವು ಒಂದು ಟೀಮ್ ಅಂತ ಇತ್ತು ಸರ್, ಅಣ್ಣನಿಗೆ ಈ ಥರ ಕೇಕು ಡಿಸೈನಲ್ಲಿ ನಾವು ಮಾಡಿಸ್ಕೊಂಡು ನಮ್ಮದೇ ಫಸ್ಟ್ ಕೇಕ್ ಕಟ್ ಮಾಡಬೇಕು ಅನ್ನೋದು ಆಸೆ ಇತ್ತು.
ಹ್ಮ್ ಹ್ಮ್
ಲಾಸ್ಟ್ ಕೇಕು ನಮ್ಮದೇ ಆಗಿರಬೇಕು ಅಂತ ಇನ್ನೊಂದು ಕೇಕ್ ಎತ್ಕೊಂಡ್ಬಂದು ಫೈನಲಾಗಿ ಕಟ್ ಮಾಡ್ತಾ ಇದ್ವಿ.
ಹ್ಮ್
ಸೊ ಅವ್ರು ಯಾವಾಗಲೂ ಹದಿನಾರನೇ ತಾರೀಕು ಹುಟ್ಟಿದ್ದಬ್ಬ ಅಂದರೆ ಫಿಫ್ಟೀನ್ ಸಿಕ್ಸ್ಟೀನ್ ಸೆವೆಂಟೀನ್, ಈ ಫಿಫ್ಟೀನ್ತು ಸಿನಿಮಾದವ್ರಿಗೆ ಯಾರಾದರೂ ಡೈರೆಕ್ಷ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿರೋರಿಗೆ ಟೆಕ್ನಿಷಿಯನ್ಸ್ಗಳಿಗೆ ಬಂದು ವಿಶ್ ಮಾಡಿಬಿಡೋರು.
ಹ್ಮ್ ಯಾರು ಬಂದರೆ ಹ್ಮ್ ಹ್ಮ್
ಹದಿನಾರನೇ ತಾರೀಕು ಫ್ಯಾನ್ಸ್ಗೆ ಅಂತಲೇ ಬಿಟ್ಬಿಡ್ತಾಯಿದ್ರು, ಎಷ್ಟೇ ಜನ ಬರಲಿ ಎಲ್ಲರಿಗೂ ವಿಶ್ ಮಾಡೋರು.
ಕರೆಕ್ಟು.
ಈ ಹದಿನೇಳನೇ ತಾರೀಕು ಸಿನಿಮಾದವ್ರಿಗೆ ಪಾರ್ಟಿ ಕೊಡ್ತಾಯಿದ್ರು ಪ್ರತಿ ವರ್ಷನೂ ಕೂಡ, ಎಲ್ಲರನ್ನೂ ಕರೆದು ಒಂದು ಹೋಟ್ಲಲ್ಲಿ.
ಹ್ಮ್ ಹ್ಮ್
ಆವಾಗ ಸುದೀಪ್ ಸಾರೇ ಜಾಯಿನ್ ಆಗ್ತಾ ಇದ್ದಿದ್ದು ಬರ್ತ್ಡೇ ಟೈಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಬಾ ದರ್ಶನ್ ಇದು ಹೋಗೋಣ ರೆಡಿ ಆಯ್ತಲ್ಲ, ನೀವೇನಾರ ಕೇಕ್ ಎತ್ಕೊಂಡ್ಬಂದಿದ್ದೀರಲ್ಲ ಹೋಗೋ ಟೈಮಲ್ಲಿ ಅಂತ ಅನ್ನೋರು.
ಹ್ಮ್
ಅದಕ್ಕೆ ಇಲ್ಲ ಅಣ್ಣ ಇದೊಂದು ಚೂರು ಕಟ್ ಮಾಡಿಸ್ಕೊಡ್ತೀವಿ, ನಮ್ಮದೇ ಲಾಸ್ಟ್ ಇದು ಮುಗೀತು ಅಂದರೆ ಇನ್ಯಾರ್ದು ಇಲ್ಲ ಅಂತ ಅಂತಿದ್ವಿ.
ಹ್ಮ್
ಸರಿ ಸರಿ ಬೇಗ ಕಟ್ ಮಾಡಿ ಅಲ್ಲೆಲ್ಲ ವೆಯ್ಟ್ ಮಾಡ್ತಾ ಇರ್ತಾರೆ ಅನ್ನೋರು. ಒಂದೇ ಕಾರಲ್ಲೇ ಹೋಗೋರು ಸರ್, ಆವಾಗ ಯಾವ ಡ್ರೈವರ್ಗಳು ಏನೂ ಇರ್ತಾ ಇರಲಿಲ್ಲ, ಜೊತೆಲಿ ಒಂದೇ ಕಾರಲ್ಲಿ ಹೋಗೋರು.
ಜೊತೆಲಿ. ಹ್ಮ್
ಇಲ್ಲ ನಾನು ಓಡಿಸ್ತೀನಿ, ಇಲ್ಲ ನೀನು ಓಡಿಸು ಸರಿ ಬಾ ಅಂತ ಅನ್ನೋರು. ಆಮೇಲೆ ದರ್ಶನ್ ಸರ್ಗೂ ಅಷ್ಟೇ, ನಾನು ತುಂಬ ಸತಿ ನೋಡಿದ್ದೀನಿ, ಡ್ರೈವರ್ಗೆ ಏನಾದರೂ ಸ್ಟ್ರೈನ್ ಆಯಿತು ಓಡಿಸೋದಕ್ಕೆ, ಯಾಕಂದರೆ ಡೇ ಆ್ಯಂಡ್ ನೈಟ್ ಶೂಟಿಂಗ್ ಮಾಡಿರ್ತಾರೆ, ನಿದ್ದೆ ಇರಲ್ಲ ಅಂದರೆ ಡ್ರೈವರ್ನ ಪಕ್ಕದಲ್ಲಿ ಕುಡಿಸ್ಬಿಟ್ಟು ಇವರೇ ಓಡಿಸಿರ್ತಾರೆ ಗಾಡಿ.
ಭೇದ ಭಾವ ಮಾಡ್ಕೊಳ್ಳಲ್ಲ, ನೀನೇ ಓಡಿಸ್ಬೇಕು ಗಾಡಿನ, ಏನ್ ನಿದ್ದೆ ಮಾಡ್ತಾ ಇದೀಯಾ.
ಹ್ಮ್ ಹ್ಮ್ ಹ್ಮ್
ಈ ಯೂಶಲಿ ಡ್ರೈವರ್ಸ್ಗಳು ನನ್ನ ನನ್ನ ಫ್ರೆಂಡ್ ಸರ್ಕಲಲ್ಲೇ ಇದ್ದಾರೆ, ಓನರ್ಗಳು ಮನೆ ಮುಂದೆ ನಾಯಿ ಕಾಯ್ದಂಗೆ ಕಾಯಿಸ್ತಾ ಇರ್ತಾರೆ, ರಜಾಗಳು ಕೊಡಲ್ಲ.
ಹ್ಮ್ ಹ್ಮ್
ಆಮೇಲೆ ಸ್ಯಾಲ್ರಿ ಅಂದ್ರೆ ಬೆಗ್ ಮಾಡಬೇಕು, ಕೇಳ್ತಾ ಇರಬೇಕು, ಮೇಡಮ್ ಸ್ಯಾಲ್ರಿ ಯಾವತ್ತಾಗತ್ತೆ ಸರ್, ಯಾವತ್ತು ಸ್ಯಾಲ್ರಿ ಆಗುತ್ತೆ ಅಂತ.
ಹ್ಮ್ ಹ್ಮ್
ಬಟ್ ಇವರು ವಿಚಾರದಲ್ಲಿ ಡ್ಯಾಶ್ ಬೋರ್ಡಲ್ಲಿ ದುಡ್ಡು ಇಟ್ಬಿಡೋರು ಯಾವಾಗಲೂ ಎನಿ ಟೈಮು. ಡ್ರೈವರ್ಗೆ ಹೇಳ್ಬಿಡೋರು ದರ್ಶನ್ ಸರ್, ನೋಡೋ ನೀನು ಒಂದನೇ ತಾರೀಕು ಸ ಒಂದನೇ ತಾರೀಕು ಸ್ಯಾಲ್ರಿ ಆಗ್ತಾ ಇದ್ದಂಗೆ ಅಲ್ಲಿ ತೊಗೊಂಡ್ಬಿಡು, ಅಲ್ಲಿ ತೊಗೊಂಡು ಅಲ್ಲಿ ಬರೆದು ಬಿಡು ಅಷ್ಟೇ, ಹಿಂಗೆ ಸ್ಯಾಲ್ರಿ ತೊಗೊಂಡಿದ್ದೀನಿ ಅಂತ ಒಂದು ಸೈನ್ ಹಾಕ್ಬಿಡು ಅಷ್ಟೇ.
ದರ್ಶನ್ ಅವರು. ಹ್ಮ್ ಹ್ಮ್ ಕ್ಯಾಶ್ನೇ ಡ್ಯಾಶ್ ಬೋರ್ಡಲ್ಲಿ ಇಟ್ಬಿಡು,
ಡ್ಯಾಶ್ ಬೋರ್ಡಲ್ಲಿ ಇಟ್ಬಿಟ್ಟಿರೋರು ಯಾ ಎನಿ ಟೈಮ್ ಯಾವಾಗಲೂ.
ಆ ಟೈಮ್ ಬಂದಾಗ ಅಷ್ಟೇ ತಗೋಬೇಕು.
ಟೈಮ್ ಒಂದನೇ ತಾರೀಕು ಆಯಿತು ಅಂದರೆ ಅವ್ರು ಕೇಳಂಗೆ ಇಲ್ಲ, ಡೈರೆಕ್ಟಾಗಿ ಇವರು ಹಣ ನಾನು ಅಲ್ಲಿ ನನ್ನ ಸ್ಯಾಲ್ರಿ ನಾನು ತೊಗೊಂಡಿದ್ದೀನಿ, ಒಂದು ಚಿಕ್ಕ ಒಂದು ಡೈರಿ ಬುಕ್ಕಲ್ಲಿ ಬರ್ದಿದ್ದೀನಿ, ಸೈನ್ ಹಾಕಿದ್ದೀನಿ ಈ ತಿಂಗಳು ತೊಗೊಂಡಿರೋದು ಅಂತ ಅಂದ್ಬಿಟ್ಟು ಹೇಳ್ಬಿಡೋರು. ಸೊ ಆ ನಂಬಿಕೆ ಮೇಲೆ ಅದಕ್ಕೆ ಡ್ರೈವರ್ಗಳು ಅಷ್ಟು ವರ್ಷ ದರ್ಶನ್ ಸರ್ ಜೊತೆ ಕೆಲಸ ಮಾಡ್ತಾ ಇದ್ದಿದ್ದು.
ಲಾಂಗ್ ಜರ್ನಿ ಆ್ಯಕ್ಚುಲಿ ಅವ್ರ ಜೊತೆಲಿರೋರು ಬಹುತೇಕ ಅಸಿಸ್ಟೆಂಟ್ ಆಗ್ಬೋದು, ಡ್ರೈವರ್ಸ್ ಆಗ್ಬೋದು ಅಲ್ವಾ?
ಹ್ಮ್ ಹೌದು ಹೌದೌದು ಹೌದು. ಆಮೇಲೆ ಒಂದ್ಸತಿ ಆ ಟೀಮ್ ಸೆಟ್ ಆಗೋಯ್ತು ಅಂದ್ರೆ ಮತ್ತೆ ಚೇಂಜ್ ಮಾಡಲ್ಲ.
ಹ್ಮ್
ಹಂಗೇನೆ ದರ್ಶನ್ ಸರ್ಗೆ ಓಕೆ ಇವನು ನನ್ನನ್ನ ಯೂಟಿಲೈಸ್ ಮಾಡ್ಕೋತಾ ಇದ್ದಾನೆ, ಏನೋ ಉದ್ದೇಶಪೂರ್ವಕವಾಗಿ ನನ್ನ ಮಿಸ್ಯೂಸ್ ಮಾಡ್ಕೋತಾ ಇದ್ದಾನೆ ಅಂತ ಗೊತ್ತಾಯ್ತು ಅಂದ್ರೆ ಅವನ ಹತ್ರ ಅವನ ನೆಕ್ಸ್ಟ್ ಹತ್ರನೂ ಸೇರ್ಸಲ್ಲ ಅವನು.
ಹ್ಮ್ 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 ಹ್ಮ್
ಅವನಷ್ಟೇ, ಅವನು ಔಟ್ ಅಂತಾನೆ ಅರ್ಥ. ಅವ್ರ ಮನೆಯಿಂದನೇ ಔಟು, ಏರಿಯಾಯಿಂದನೇ ಔಟ್ ಅವನು.
ಹ್ಮ್ ಹ್ಮ್
ಮತ್ತೆ ಯಾವ ಮುಖ ಎತ್ಕೊಂಡು ಹೋಗಿ ಮಾತಾಡ್ಸಕ್ ಆಗಲ್ಲ ಅವ್ರನ್ನ.
ಹ್ಮ್ ಹ್ಮ್ ಹ್ಮ್
ನಂಬಿಕೆ ಉಳಿಸ್ಕೊಂಡಷ್ಟು ಬೇಕಾದ್ರೆ ಏನ್ ಬೇಕಾದ್ರೂ ಮಾಡ್ಬಿಡ್ತಾರೆ. ಅವ್ನ ನಂಬಿಕೆ ಇಲ್ಲ ಅಂದ್ರೆ ನೀನು ಹೊರಟುಬಿಡಪ್ಪ ಇಲ್ಲಿಂದ ಅಂತಾರೆ.
ಹ್ಮ್
ಪಕ್ಕದಲ್ಲಿ ನಿಂತಿದ್ರು ಅವ್ರು ಈ ಕಡೆ ತಿರ್ಗೋದೇ ಇಲ್ಲ, ಹೌದಾ ಓ ಆರಾಮ ಅದು ಇದು ಅಂತ ಬಿಟ್ರೆ ಈ ಕಡೆ ತಿರ್ಗೋದಕ್ಕೆ ಹೋಗಲ್ಲ
ಹಾಂ, ನೀವು ಅಪ್ ಟು ಸಾರಥಿವರೆಗೂ ಇದ್ರ? ಸಾರಥಿ ಸಿನಿಮಾ ಬರೋವರೆಗೂ ಇದ್ರ?
ಸರ್. ಇಲ್ಲ, ಸಂಗೊಳ್ಳಿ ರಾಯಣ್ಣವರೆಗೂ ಜೊತೆಲಿದ್ದೆ ಸರ್.
ಅಂದರೆ ಸಾರಥಿ ಆದಮೇಲೂ?
ಹ್ಮ್ ಸಂಗೊಳ್ಳಿ ರಾಯಣ್ಣ ಟೈಮಲ್ಲೂ ಕೂಡ ಅಣ್ಣಮ್ಮ ದೇವಸ್ಥಾನದಿಂದ ಕುದುರೆಯಲ್ಲಿ ಬಂದ್ರು, ಫುಲ್ಲು ಮಳೆ.
ಹ್ಮ್ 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 ಹ್ಮ್
ಸುದೀಪ್ ಸರ್ ಪಾಪ ವೆಯ್ಟ್ ಮಾಡ್ತಾ ಇದ್ರು ಥಿಯೇಟ್ರಲ್ಲಿ, ನರ್ತಕಿ ಥಿಯೇಟ್ರಲ್ಲಿ ಬಂದು ಫುಲ್ಲು ಟಾಪ್ ಫ್ಲೋರಲ್ಲೆಲ್ಲ ನಿಂತ್ಕೊಂಡು.
ಓಕೆ, ಕರೆಕ್ಟು. ಅವರೇ ಬೇರೆ ಅದಕ್ಕೆ ವಾಯ್ಸು ಕೂಡ ಕೊಟ್ಟಿದ್ರು ನರೇಶನ್.
ಹ್ಮ್ ಹೌದು.
ಹಾಂ
ಸೊ ಹಂಗಾಗಿ ಸಕ್ಕದಾಗಿ ಮಾಡಿದ್ಯಾ ಪಿಕ್ಚರ್ನ.
ಹ್ಞೂ
ನಾನೇನೋ ಸುಮ್ಮನೆ ಒಂದು ಬಿಟ್ಟು ಸ್ಟಾರ್ಟಿಂಗಲ್ಲಿ ಗಂಡು ಮೆಟ್ಟಿದ ನಾಡು ಇದು ಗಂಡುಗಲಿಗ ಬಿಡು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಈ ವಾಯ್ಸ್ ಕೊಟ್ಟಿದ್ರು.
ಕರೆಕ್ಟ್.
ಇಲ್ಲೇನಪ್ಪ ಹಿಂಗ್ ಮಾಡಿದ್ಯಾ, ಅಬ್ಬರ್ಸ್ಬಿಟ್ಟಿದ್ಯಾ ಬಿಡು, ಈ ಥರದ್ದು ಒಂದು ಪಾತ್ರ ನಾನು ಮಾಡಬೇಕು ಅಂತ ಸುದೀಪ್ ಸರ್ ವೆಯ್ಟ್ ಮಾಡ್ತಾ ಇದ್ರು ಅಂತ ಸ್ಟೋರಿ ಸಿಗೋದಕ್ಕೆ.
ಹ್ಞೂ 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 ಹ್ಞೂ
ಅದನ್ನ ಹಂಚ್ಕೊಂಡ್ರು, ಮಾತಾಡ್ತಾ ಇದ್ರಲ್ಲ, ನಮ್ಗೆ ಖುಷಿ ಆಗ್ತಾ ಇತ್ತು
ಹ್ಞೂ
ಸರ್. ಅಂದ್ರೆ ನನಗೆ ಏನಂದ್ರೆ ಯಾರಾದ್ರೊಬ್ರು ಈಗ ದೊಡ್ಡ ಸ್ಟಾರ್ ಆಗಿರ್ಲಿ ಅಥವಾ ಹೊಸಬ್ರೇ ಆಗಿರ್ಲಿ ಬೆಳೀತಾ ಇದ್ದಾರೆ ಅಂದ್ರೆ ಇವನಿಗೆ ಜೋಶ್ ಇದೆ, ಇವನಿಗೊಂದಷ್ಟು ಐಡಿಯಾಗಳನ್ನ ಅಥವಾ ಟಿಪ್ಸ್ನ ಕೊಡಬೇಕು ಅನ್ನೋದು ನನಗಿದೆ.
ಹ್ಞೂ ಹ್ಞೂ
ಬಟ್ ಬೇರೆಯವ್ರಿಗೆ ಅದು ಬರಲ್ಲ. ಇವರಿಬ್ರು ಬಾಂಡಿಂಗಲ್ಲಿ ಅದನ್ನ ನಾನು ನೋಡಿದೆ ಸರ್. ಸುದೀಪ್ ಸರ್ ಆಗಲಿ ದರ್ಶನ್ ಸರ್ ಆಗಲಿ ಅವ್ರ ಬಾಂಡಿಂಗಲ್ಲಿ ನೋಡಿದೆ.
ಹ್ಞೂ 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 ಓಕೆ.
ಏನೇ ಮಿಸ್ಟೇಕ್ ಇದ್ರು ಓಕೆ ಇದನ್ನ ಮಿಸ್ಟೇಕ್ ಮಾಡಿದ್ಯಾ, ನೆಕ್ಸ್ಟ್ ಸತಿ ಚೇಂಜ್ ಮಾಡ್ಕೊಂಬಿಡು, ಇದು ಯಾಕೋ ಕಾಸ್ಟ್ಯೂಮ್ಸ್ಗಳು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ನೀನು ಯಾಕೋ ಬಲ್ಕ್ ಆಗ್ಬಿಟ್ಟೆ, ಏನು ಸ್ಕ್ರೀನ್ ಪೂರ್ತಿ ನೀನೇ ಕಾಣಿಸ್ತಾ ಇದೀಯಾ ಅದನ್ನ ಅವರು ಹೇಳೋರು, ಏ ಚೆನ್ನಾಗಿ ಮಾಡಿಲ್ಲ ಕಣೋ ಡಬ್ಬ ಥರ ಇದೆ ಅಂತ ಡೈರೆಕ್ಟಾಗಿ ಹೇಳ್ ಹೇಳ್ಬಿಡೋರು.
ಹ್ಞೂ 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 ಹ್ಞೂ.
ಎಲ್ರಿಗೂ ಕೂಡ ನಮಸ್ಕಾರಗಳು. ಈ ನಮ್ಮ Daily ಮಾಧ್ಯಮ ನಮ್ಮ ಸ್ನೇಹಿತ, ಸುಮಾರು ವರ್ಷದ ಗೆಳೆಯ ಅಜಾತ ಶತ್ರು, ಸದಾ ನಗುಮುಖದ ವ್ಯಕ್ತಿತ್ವ. ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನ ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಅಶೋಕ್ ಅವರ ಕನಸಿನ ಕೂಸಿದು ಡೈಲಿ ಮಾಧ್ಯಮ. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ನಾನು ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ನಮ್ಮ ಡೈಲಿ ಮಾಧ್ಯಮವನ್ನು ನಾವು ಬೆಳೆಸೋಣ. ಧನ್ಯವಾದ.